ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ನೀ ಜೀವ ಅಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ. ಇಲ್ಕಲ ಸೀರಿ ಉಟ್ಟ ಪೋರಿ ಮಾಡ್ಯಾಳ ನನ್ನ ಪ್ಯಾಲಿ, ತಾಳಿಯ ಕಟ್ಟಗೊಂದ ತವರಿಗೆ ಬಂದಾಗ ಆಡ್ಯಾಳ ಜೋಕಾಲಿ. ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ. ಹೌದಾ? ಜಾನಪದ ರೀ. ನಮ್ಮ ಉತ್ತರ ಕನ್ನಡ ಜಾನಪದಗಳು ಒಂದು ಫೀಲಿಂಗ್ ಇರ್ತದೆ, ಒಂದು ಫೀಲ್ ಇರ್ತದೆ. ಆ ಓಲ್ಡ್ ಏನ್ ಜಾನಪದಗಳು ಅದಲ್ಲ, ಕೇಳಾಕ ಒಂದು ಫೀಲ್ ಇರ್ತೈತಿ. ಮನಸ್ಸೊಳಗಿಂದ ಬರ್ತೈತ್ರಿ ಎಲ್ಲ ಅದು ಮಾತುಗಳು, ಎಲ್ಲ ಹಾಡುಗಳು, ಎಲ್ಲ ಮನಸ್ಸೇ ಮನಸಾರೆ ಬರ್ದಿರ್ತಾರ. ಅವು ಹಾಡುಗಳು ಕೇಳಾಕತ್ರ ಕಣ್ಣೀರ್ ನೀರ್ ಬರ್ತಾವ. ಕಣ್ಣೀರ್ ನೀರ್ ಇಲ್ರಿ, ಕಣ್ಣಾಗ ನೀರ್ ಬರ್ತಾವ. ಅವು ಎಲ್ಲ ಹಾಡುಗಳು ಕೇಳಕತ್ರ ಕಣ್ಣಾಗ ನೀರ್ ಬರ್ತಾವ. ಏನೇನ ಮತ್ತೆ ನೆನಪಾಕ್ಕಾವ ಹಳಿ ನೆನಪುಗಳೆಲ್ಲ. ನಮಸ್ಕಾರ ರೀ ನಮ್ಮ ಎಲ್ಲ ಬೆಂಕಿ ಮಂದಿಗೆ, ನೀವು ಎಲ್ಲರೂ ಕೂಡ ಬೆಂಕಿ ತರ್ತ ನಾನು ಕುಂದಿರ್ತೀನಿ, ಬೆಂಕಿ ಇರಕ್ ಬೇಕ್ರಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮನ್ಯಾಗ. ನನ್ ಕೂಡ ನಮ್ಮವ್ವ ಇಜ್ಜ ಏ ಇಜ್ಜ. ಎಲ್ಲಗಿಂತ ಫಸ್ಟ್ ಆಫ್ ಆಲ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ತೇಳಿ.
ಬೆಂಕಿ.
ಇಲ್ಲ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತೇಳಿ.
ಪಕ್ಕ.
Subscribe sub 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 ಮಾಡ್ತೇವೆ. ಚಾಚಾ ಇಲ್ಲ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅನ್ನೋ.
ಗೊತ್ತಿಲ್ಲ.
Subscribe.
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 ಸಬಸ್ ಕ್ರೈಬ್.
double. ರೈಟ್.
ಸಬ್ಸ್ಕ್ರೈಬ್.
ಬೆಂಕಿ.
ಬಾರಿ ಪನಿ ನೀ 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 ನೀ. ಎಲ್ಲುಂಟಿ ಅಜ್ಜ? ಊರುಂಡ್ಯಾ? ಓಕೆ.
ಹೆಂಗ ಬೆಂಕಿ.
ಊರಕ್ಕೆ ಏನ ಊರುಂಟಿ ಇಲ್ಲ ನಡ್ರಿಪ್ಪ, ಊಟ ಮಾಡ ಊಟ ಮಾಡೋದು ಹೊಟ್ಟೆ ಸೋಗಿತ್ತು ಮೊದ್ಲು. ಬೆಂಡಿಕಾಯಿ ಮಾಡಿಯ ಮತ್ತೆ? ಅದ್ ತಿನ್ನಂಗಿಲ್ಲ ಬೆಂಡಿಕಾಯಿ, ಹೋಗಂಗಿಲ್ಲ ಅದು.
ಚಂದ ಹುರ್ದು ನೋಡ್.
ಸುಂಬ್ಳು ಸುಂಬ್ಳು ಇರ್ತದ ಅದು.
ಎಂತ ಚಲೋ ಆಗೈತಿ.
ಏನ್ ಎಂತ ಚಲೋ ಆಗತ್ತೆ?
ಬೆಂಡಿಕಾಯಿ.
ನಾ ಹೋಗಂಗಿಲ್ಲ ಅದು, ಹೆಂಗೆ ತಿನ್ನಲಿ ಹಿಂಗೆ ಹೇಳ. ಬಿಸಿ ಬಿಸಿ ಚಪಾತಿ, ಬೆಂಡಿಕಾಯಿ ಪಲ್ಯ, ಹಸಿಮೆಣ್ಸಿಕಾಯಿ ಹಿಂಡಿ ಮತ್ತು ಅದ್ರ ಜೊತೆ ಹಾಗಲಕಾಯಿ ಹುರ್ದಾಳ. ಸೊ ಬರ್ರಿ ಊಟ ಮಾಡುತ್ತೆ, ಯಾಕೆ ಲೇಟ್ ಮಾಡೋನು, ಬರ್ರಿ ಊಟ ಮಾಡೋದು, ಬರ್ರಿ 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 ಬರ್ರಿ. ಶಿಸ್ತಾಗ ಊಟದು ಚಟ್ಕೊಂಡ್ ಸೀದಾ ಝಾಪುಗ್ ಚುಪ್ಕೊಂಡ್ ನಾವು ಬಂದು ಬಿಟ್ಟಿರು ಹೊಲಕ್ಕ. ಹಾ ಹಾ, ಹೊಲಕ್ಕೆ ಬಾ ದಿವಸ ಆತ್ನ ಬಂದಿದ್ದಿಲ್ಲ ನಾನು, ಯಾಕಂದ್ರ ಮಳಿ ಅದು ಸಿಕ್ಕಾಪಟ್ಟೆ ಬರಕತ್ತೈತ್ರಿ, ಅದಕ್ಕೆ ಹೊಲ್ದಾಗೇನು ಕೆಲಸ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ನಾನು ಬಂದಿದ್ದಿಲ್ಲ ಹೊಲಕ್ಕೆ. ಆದ್ರೆ ಇವತ್ತು ಫೈನಲ್ ಬಂದ್ಬಿಟ್ಟಿನ್ರಿ ಹೊಲಕ್ಕೆ. ಎಲ್ಲ ನೋಡಾಕತ್ತಿರಲ್ಲ, ಹಸಿರು ಹಸಿರು ಎಲ್ಲ ನಮ್ದೆಲ್ಲ ಗೊಂಜಾಳ ನಿಮಗೆ ನೋಡಾಕತ್ತೀರಿ ನೀವು, ನಿಮಗೆ ತೋರ್ಸಾಕತ್ತೀನಿ ನಾನು. ಎಲ್ಲ ಗೊಂಜಾಳ ಹಾಕ್ಬಿಟ್ಟಿರಿ ಪೂರಾ. ಈ ಕಡೆ ಎಲ್ಲ ಪಟ್ಟಿ ಗೊಂಜಾಳ ಐತಿ, ಅದ್ರ ಮ್ಯಾಗ ಉಳಿ ಬೀಜ ಐತಿ, ಮತ್ತ ಇಲ್ಲೊಂದು ಪಟ್ಟಿ ಗೊಂಜಾಳ ಐತಿ, ಅದ್ರ ತೊಳಗೊಂದು ಗೊಂಜಾಳ ಐತಿ. ನಮ್ಮ ಸೈಡ್ ಜಾಸ್ತಿ ಬೆಳಿ ಯಾವ್ದು ಬೆಳಿತಾರಂದ್ರ ಗೊಂಜಾಳ, ಉಳ್ಳಾಗಡ್ಡಿ ರೀ. 4-4 ತಿಂಗಳು ಪೀಕ್ ರೀ. ಯಾಕೆ ಗೊತ್ತೈತೇನ್ರಿ? ನೀರಾವರಿ ಸ್ವಲ್ಪ ಕಮ್ಮಿ ಐತಿ, ಲೈಟ್ಲಿ ಕಮ್ಮಿ ಐತಿ, ಆದ್ರೂ ಐತಿ. ಈ NTPC ಒಂದು, ಈ NTPC ಕಾಣತ್ತದಲ್ರಿ, ನ್ಯಾಷನಲ್ ಥರ್ಮಲ್ ಕಾರ್ಪೊರೇಷನ್, ಆ ಕಾರ್ಖಾನೆ ಬಂದಾಗಿಂತ್ರ ಸ್ವಲ್ಪ ನೀರಾವರಿ ಆಗೈತ್ರಿ ಈ ಕಡೆ ಏರಿಯಾ ಒಳಗೆ. ಆ NTPC ನೀರು ಏನೈತಲ್ಲ, ಕೆರೆ ಐತ್ರಿ ದೊಡ್ಡ NTPC ಒಂದು ಕೆರೆ ಐತಿ. ಆ ಕೆರೆ ಒಳಗೆ ನೀರು ಸ್ಟಾಕ್ ಮಾಡ್ತಾರ ಆಲ್ಮಟ್ಟಿ ಡ್ಯಾಮ್ದಿಂತ್ರ ತೊಗೊಂಬಂದು. ಸೊ ಅಲ್ಲಿಂದ ಏನೈತೆ ಬಸ್ಸಿ ಹಿಡ್ದಾವ ಎಲ್ಲ ಬಾವಿಗಳು. ಆ ಬಾವಿ ಒಳಗೆ ನೀರುಗಳು ಸ್ವಲ್ಪ ಅಂದ್ರೆ ಸುತ್ತಮುತ್ತ ಏನು NTPC ಸುತ್ತಮುತ್ತ ಎಲ್ಲ ಹೊಲಗಳು ಅದಾವಲ್ಲ, ಅವಕ್ಕೂ ನೀರು ಸಿಗ್ತಾವ, ಅವಕ್ಕೂ ಚಲೋತ್ನಾಗ ಬೆಳೆಯಲ್ಲಿ ಬರ್ತಾವ, ಕಬ್ಬ ಪಬ್ಬ ಹಚ್ತಾರ್ರಿ. ಅದು ನಮಗೆ ಸ್ವಲ್ಪ ದೂರ ಆಗ್ತೈತಿ ಹೊಲ, ಅದ್ರಗೋಸ್ಕರ ನಮ್ಮ ಬಾವಿಗಳು ನೀರು ಜಗ್ಗಾಡಂಗಿಲ್ಲ. ಮಳಿ ಆದ್ರ ಬಾವಿಗಳು ನೀರ, ಬೋರ್ಗಳು ನೀರ, ಮಳಿ ಆಗ್ಲಿಕ್ಕಂದ್ರೆ ಎಲ್ಲಿ ನೀರ? ಈ ಸಲ ಸ್ವಲ್ಪ ಬೇಷ್ ಆಗೈತ್ರಿ ಮಳಿ, ಅದು ಎಲ್ಲ ಚಲೋತ್ನಾಗ ಆಗೈತಿ, ಎಲ್ಲ ಸಂತೋಷ ಆಗೈತಿ. ಯಾಕಂದ್ರ ವರ್ಷ ಇಷ್ಟು ಬರುವಂತ ಮೆಕ್ಕೆಜೋಳ ಇಷ್ಟು ಬಂದ ಬಾಡಿ ಬಿಡ್ತಿತ್ತು, ಮಳಿ ದಾರಿ ಕಾಯ್ದು ಕಾಯ್ ಸಾಕಾಕಿತ್ತು. ಆದ್ರೂ ಈ ಸಲ ಫೈನಲಿ ಅರ್ಧ ಅರ್ಧ ತಾಸಿಗೆ ಒಂದು ವಾರದ ಮಳಿ ಕಟ್ಟಾಗೈತಿ. ತುಂಬಾ ಖುಷಿ ಆಗತೈತಿ, ಮನಸ್ಸಿಗೆ ತುಂಬಾ ಖುಷಿ ಆಕತ್ರಿಪ್ಪ. ಹಿಂಗ ಸ್ವಲ್ಪ ದೇವ್ರ ಕಣ್ಣು ತೆರೆದಂದ್ರ ನಮಗೂ ಕೂಡ ಸ್ವಲ್ಪ ಇನ್ನೂ ಕೆಲಸ ಮಾಡಕ, ಇನ್ನೂ ಹೊಲದಾಗ ದುಡ್ಯಾಕ ಉಮ್ಮೇಸ ಬರ್ತೈತಿ. ಅದೇ ಜರ ಇರ್ಲಿಕ್ಕಂದ್ರ ಚಿಕ್ಕಿತ್ರ ಬಾಳಿ. ಹಾ, ಹೌದಿಲ್ರಿ? ಸೊ ನೋಡಕತ್ತಿರಲ್ಲ, ಸ್ವಲ್ಪ ತಂಪು ಬಿಡ್ತೈತ್ರಿ. ಯಾಕಂದ್ರ ಸೊ ನೀರು ಸ್ವಲ್ಪ ಇಲ್ಲಿ ಜಾಸ್ತಿ ಆಗೋಣ ಸ್ವಲ್ಪ ತಂಪು ಬಿಡ್ತೈತಿ. ಉಳ್ಕಿದೇನೈತಿ ಅದು ತಂಪೇನ್ರಿ, ಸ್ವಲ್ಪ ಬಿಸಿಲದು ಬಿತ್ತಂದ್ರೆ ಎಲ್ಲ ತಂಪು ಹೋಗ್ಬಿಡ್ತೈತಿ, ಅಂದ್ರೆ ಗೊಂಜ ಮತ್ತೆ ಎದ್ದು ಬಿಡ್ತೈತಿ. ನೀರು ಜಾಸ್ತಿ ಆತಂದ್ರೆ ಸ್ವಲ್ಪ ಗೊಂಜ ತಂಪು ಹಿಡ್ತೈತ್ರಿ. ಅದಕ್ಕೆ ಹೆಂಗೈತಿ, 4-4 ತಿಂಗಳು ಪೀಕ್ ಇರ್ತದ, ಅವಕ್ಕೂರ್ಗೆ ನೀರು ಬೇಕು, ಬಟ್ ಜಾಸ್ತಿ ಬೇಡ. ಜಾಸ್ತಿ ನೀರು ಅದು ಅಂದ್ರೆ ಏನಾಕೈತಿ, ಪ್ರಾಬ್ಲಮ್ ಆಗ್ಬಿಡ್ತೈತಿ. ಹಂಗಾನ ಸ್ವಲ್ಪ ಪ್ರಾಬ್ಲಮ್ ನಡ್ದೈತ್ರಿ. ಹಾ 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 ಎಷ್ಟು ಸುಖ ಅನಿಸ್ತದ ಗೊತ್ತಾ ಹೊಲ್ದಾಗ, ಮಸ್ತ್ ಮಜಾ ಬರ್ತೈತ್ರಿಪ್ಪ. ಹೊಲ್ದಾಗ ಬಂದು ಈ ಥರ ಕೆಲಸ ಮಾಡಾಕ, ಈ ಥರ ಬಂದು ಹೊಲ್ದಾಗ ಆರಾಮ್ ತಿರ್ಗ್ಯಾಡಕ ಮಜಾ ಬರ್ತೈತಿ, ಹೌದಿಲ್ರಿ? ಆ ಸಿಟಿ ಒಳಗೆ ಟ್ರಾಫಿಕ್ನಾಗ ಒದ್ದಾಡ್ಕೋತ ಗುದ್ದಾಡ್ಕೋತ ಸಾಯ್ಕಿತ್ತ ಮನಿ ಹೊಲ ಐತಂದ್ರ ಹೊಲ್ದಾಗ ದುಡೀರಿ. ಹೊಲ್ದಾಗ ದುಡ್ದು ನೀವು ಏನೋ ಮಾಡ್ರಿ, ಹೊಲ್ದಾಗ 500 ಸಿಗಲ್ಲ, 400 ಸಿಗಲ್ಲ, ಆದ್ರೂ ನೆಮ್ಮದಿ ಭಾಳ ಸಿಗ್ತಿರ್ತೈತಿ. 1000 ರೂಪಾಯಿ ಕೊಟ್ರು ಆ ನೆಮ್ಮದಿ ಸಿಗಂಗಿಲ್ಲ, ಆ ನೆಮ್ಮದಿ ನಿಮ್ಗೆ ಹೊಲ ಸಿಗ್ತಿರ್ತೈತಿ. ಹೊಲ ದುಡ್ರಿ ಅಂತಿನ್ನ, ಹೊಲ ದುಡಿಬೇಕ್ರಿ. ಹೊಲ್ದಾಗ ದುಡಿದ್ರ ಕಸುನು ಇರ್ತೈತಿ, ಮೈ ಗಟ್ಟಿ ಇರ್ತೈತಿ, ಹೊಟ್ಟೆ ಹಸುನು ಆಕೈತಿ, ನಿದ್ದೆ ಬಿದ್ದು ಬಿದ್ದಲ್ಲ ನಿದ್ದೆ ಹತ್ತಿ ಬಿಡ್ತೈತಿ. ಎಲ್ಲಿ ನಾವು ಬೀಳ್ತೀವಿ ಅಲ್ಲಿ ನಿದ್ದೆ ಹತ್ತಿ ಬಿಡ್ತೈತಿ. ಹಂಗೈತ್ರಿ. ಓ, ಗಾಳಿ ಸಿಕ್ಕಾಪಟ್ಟೆ ಬಿಟ್ಟೈತಿ. ಇನ್ನೇಗ 4 ಹನಿ ಅಲ್ಲಿ ಊರಾಗ 4 ಹನಿ ಬಂದಿದ್ದು ರೀ. ಹೊಳ್ಳಿ ನಾ ಈ ಕಡೆ ಹೊಲ ಕಡೆ ಹೆಂಗೆ ಬರ್ತೆ ಹಂಗೆ ಸ್ವಲ್ಪ ಈ ಕಡೆ ಮಳಿ ಕಮ್ಮಿ ಆಗಿತ್ತು. ಗಾಳಿ ಬಂದೈತಿ. ನನ್ನ ಗಾಳಿಲಿ ಸೌಂಡ್ ನನಗೆ ನಿಮ್ಗೆ ಕೇಳಿಸ್ತೈತಿಲ್ಲ ಯಾರಿಗೂ ಗೊತ್ತ. ಸೊ I think ನಾನು ಕೇಳಿಸ್ಬೇಕಾದ್ರೆ ಟ್ರೈ ಮಾಡಕತ್ತೀನಿ. ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ನೀ ಜೀವ ಅಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ, ಇಲ್ಕಲ ಸೀರಿ ಉಟ್ಟ ಪೋರಿ ಮಾಡ್ಯಾಳ ನನ್ನ ಪ್ಯಾಲಿ.
ತಾಳಿಯ ಕಟ್ಟುಗೊಂದ ತವರಿಗೆ ಬಂದಾಗ ಆಡ್ಯಾಳೋ ಜೋಕಾಲಿ, ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ. ಹೌದಾ, ಜಾನಪದ ರೀ. ನಮ್ಮ ಉತ್ತರ ಕನ್ನಡ ಜಾನಪದಗಳು ಒಂದು ಫೀಲಿಂಗ್ ಇರ್ತದೆ, ಒಂದು ಫೀಲ್ ಇರ್ತದೆ. ಆ ಓಲ್ಡ್ ಏನ್ ಜಾನಪದಗಳು ಅದಲ್ಲ, ಕೇಳಾಕ ಒಂದು ಫೀಲ್ ಇರ್ತೈತಿ, ಮನಸ್ಸೊಳಗಿಂದ ಬರ್ತೈತ್ರಿ. ಎಲ್ಲ ಅದು ಮಾತುಗಳು, ಎಲ್ಲ ಹಾಡುಗಳು ಎಲ್ಲ ಮನಸ್ಸೇ ಮನಸಾರೆ ಬರ್ದಿರ್ತಾರ. ಅವು ಹಾಡುಗಳು ಕೇಳಾಕತ್ರ ಕಣ್ಣೀರ್ ನೀರ್ ಬರ್ತಾವ. ಕಣ್ಣೀರ್ ನೀರ್ ಇಲ್ರಿ, ಕಣ್ಣಾಗ ನೀರ್ ಬರ್ತಾವ. ಅವೆಲ್ಲ ಹಾಡುಗಳು ಕೇಳಕತ್ರ ಕಣ್ಣಾಗ ನೀರ್ ಬರ್ತಾವ. ಏನೇನ ಮತ್ತೆ ನೆನಪಾಕ್ಕಾವ ಹಳಿ ನೆನಪುಗಳೆಲ್ಲ. 2 ತಾಸು ಮನಗಂಡ ನಿದ್ದೆ ಅದು ಜಡ್ತಾ ಜಡ್ದ ಶಿಸ್ತಾಗ ಸವಣೆಲಕ್ ಮನಗಂಡ ನಿದ್ದೆ ಹೊಡೆದು ಬಿಟ್ಟಿನ್ರಿ. ಸಿಕ್ಕಾಪಟ್ಟೆ ಗಾಳಿ ಬಿಟ್ಬಿಟ್ಟೈತೆ ಹೊಲ್ದಾಗ. ಸೊ ನಂದು ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತಿಲ್ಲ ಗೊತ್ತಿಲ್ಲ, ಆದ್ರೂ ಮಾತಾಡೋ ಪ್ರಯತ್ನ ಮಾಡಕತ್ತೀನಿ. ಸೊ ಹೊಲ್ದಾಗ ನಾನು ಶಿಸ್ತಾಗ ಮಲ್ಕೊಂಡ್ಬಿಟ್ಟಿದ್ದಾರೆ, ಏನು ಕೆಲಸ ಹತ್ರ ಇದ್ದಿದ್ದಿಲ್ಲ. ಯಾಕಂದ್ರ ಮಳಿ ಅದು ಆಗಿತ್ತಲ್ರಿ ಹೊಲ್ದಾಗ. ಮಳಿ ಆಗಿದ್ದ ಕಾರಣ ಏನು ಹೊಲ್ದಾಗನು ಜಾಸ್ತಿ ಕೆಲಸ ಇರಂಗಿಲ್ರಿ. ಯಾಕಂದ್ರೆ ಪೂರ್ತಿ ಹೊಲ ಎಲ್ಲ ಹಸಿಯಾಗಿರ್ತೈತಿ. ಸೊ ಅದಕ್ಕೆ ಒಂದು 4-5 ದಿವ್ಸ ಬಿಸಿಲು ಬಿತ್ತಂದ್ರೆ ಸ್ವಲ್ಪ ಕಸ ಅದು ಎದ್ದಿರ್ತೈತ್ರಿ. ಅದು ಕಸ ಅದು ಕಿತ್ತೋದು ಕೆಲಸ ಸ್ಟಾರ್ಟ್ ಆಗ್ಬಿಡ್ತೈತಿ. ಜಾಸ್ತಿ ಏನು ಕಸ ಅಂದ್ರೆ ನಮ್ಮ ಕಡೆ ಏನು ಹೇಳಂಗಿಲ್ರಿ. ಯಾಕಂದ್ರೆ ನಾವು ಅಷ್ಟೊಂದು ಕಸಗಡಿ ನಾವು ಮಾಡಿಲ್ಲ. ಹೊಲ ಸ್ವಲ್ಪ ಸ್ವಚ್ಛ ಇಟ್ಟಿವ್ರಿ. ಏನೈತಿ ಹೊಲದಾಗ ಸ್ವಲ್ಪ ಸಣ್ಣ ಸಣ್ಣ ಕಸ ಇದ್ದಿರ್ತಂದ್ರೆ ಅದು ಸೈಕಲ್ ಎಡಿ ಹೊಡೆದ ಹೋಗ್ಬಿಡ್ತೈತ್ರಿ. ಸೊ ಈಗತ್ರ ಎಲ್ಲ ಮೆಕ್ಕೆಜೋಳ ದೊಡ್ಡದಾಗ ಬಿಟ್ಟೈತಿ. ಈಗ ಸೈಕಲ್ ಎಡಿ ನಡೆಯಂಗಿಲ್ಲ. ಸಾಂದಿದ್ದಾಗ ಏನಿರ್ತದಲ್ರಿ, ಅವಾಗ ಸೈಕಲ್ ಎಡಿ ನಡಿತೈತಿ. ಈಗ ಮೆಕ್ಕೆಜೋಳ ಗೊಂಜಾಳ ದೊಡ್ಡದಾಗ ಬಿಟ್ಟೈತಿ, ಈಗೇನು ನಡೆಯಂಗಿಲ್ಲ. ಸೊ ಇದು ನೋಡಕತ್ತಿರಲ್ಲ, ಇದು ಉಳಿ ಬೀಜ ಐತಿ, ಅಂದ್ರೆ ಉಳ್ಳಾಗಡ್ಡಿ ಬಿತ್ತೀವ್ರಿ. ಕಸದೆಣ್ಣೆ ಹೊಡೆದೇವು, ಕಸ ಎಲ್ಲ ಸಣ್ಣ ಸಣ್ಣ ಕಸ ಎಲ್ಲ ಸುಟ್ಟು ಹೋಗ್ಬಿಡ್ತೈತಿ. ಆಮ್ಯಾಗಿಂತ ದೊಡ್ಡ ದೊಡ್ಡ ಕಸ ಏನಿರ್ತದಲ್ಲ, ಅವಾಗ ಕಸ ಕೈಲಿ ಕಿತ್ತು ತೆಗೆದು ಬಿಡುದ್ರಿ. ಈಗ ನಿತ್ಯತ್ರ ಆತ ಮನಗಂಡ, ಈಗ ಸೀದಾ ಮನಿಗೆ ಹೊಂಟೀನಿ. ಹೊಟ್ಟಿ ಪಾಲಿಗೆ ಏನ್ರ ಹಾಕೋಬೇಕಲ್ರಿ, ಹೊಟ್ಟಿ ಗುರ್ರು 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 ಹೊಯ್ಕೊಳಕತ್ತದು. ಅದಕ್ಕೆ ಹೊಟ್ಟಿಗೆ ಸ್ವಲ್ಪ ಏನಾರ ಬಸ್ತಾನೆ ಹಾಕೊಂಡೀವಿ ಅಂದ್ರೆ ಬೇಷ್ ಆಗ್ಬಿಡ್ತೈತಿ, ಮತ್ತು ಚಿಂತೆ ಇಲ್ಲಾರಂಗೆ ಆಕತ್ರಿ. ಈಗ ಹೆಂಗಾಗೈತೆ ಅಂದ್ರೆ ಕೆಲಸ ಇಲ್ಲ ಬಗಸಿಲ್ಲ, ಬರೀ ಎರಡು ಟೈಮ್ ಊಟ ಆಗಾಕತ್ತೈತಿ. ಮುಂಜಾನೆ ಟೈಮ್ ಊಟ ಮಾಡ್ತೀನಿ, ಮಧ್ಯಾಹ್ನದಾಗ ಊಟ ಮಾಡ್ಬೇಕಂತ ಅನ್ಕೊಂಡಿರ್ತೀನಿ. ಆದರೂ ಏನಾಕೈತಿ, 4-5 ಟೈಮ್ ಆಗ್ಬಿಡ್ತೈತಿ. ಅವಾಗ ಸಂಜೆ ಮುಂದೆ ಊಟ ಮಾಡ್ತೀನಿ. ಮತ್ತು ರಾತ್ರಿ ಮಾಡೋದು ಊಟ ಅದೇನು ಸ್ವಲ್ಪ ಉಂಡೆ ಏನ್ರ ತಿಂದು ಉಂಡೆ, ಇರ್ಲಿಕ್ಕಂದ್ರೆ ಇಲ್ಲ, ಹಂಗ ಸಿದ. ಯಾಕಂದ್ರೆ ಹೊಟ್ಟಿನ ಹಸು ಹಂಗಿಲ್ರಿ. ಕೆಲಸ ಇತ್ತಂದ್ರೆ ಹೊಟ್ಟೆ ಹಸು ಆಕೈತಿ, ಕೆಲಸನೇ ಇರ್ಲಿಕ್ಕಂದ್ರೆ ಹೆಂಗೆ ಹೊಟ್ಟೆ ಹಸು ಆಗುತ್ತೆ? ಏನು ಮಾಡೋದು? ಹೊಲ್ದಾಗ ಮಳೆ ಆಗೈತತ್ತ ನಾನು ನಮ್ಮ ರಾಣಿಗೆ ಒಳಗೆ ತೊಗೊಂಡು ಹೋಗಿರ್ಲಿಲ್ಲ ರೀ. ಇದೇ ದಾರಿಲೇ ಒಳಗೆ ತೊಗೊಂಡು ಹೋಗೋದಿತ್ತು, ಆದ್ರೆ ತೊಗೊಂಡು ಹೋಗಿರ್ಲಿಲ್ಲ. ಮಳೆ ಆಗೈತಲ್ರಿ, ಒಳಗೆ ಸ್ವಲ್ಪ ಗಾಡಿ ಸಿಕ್ಕೊಂಡ್ಬಿಡ್ತಂದ್ರೆ ಒಳಗೆ ವಜ್ಜೆ ಆಗ್ಬಿಡ್ತೈತಿ. ಅದಕ್ಕೆ ನನ್ನ ರಾಣಿಗೆ ಇಲ್ಲೇ ಹಚ್ಚಿ ನಡ್ಕೋತ ಹೋಗಿದ್ದೆ ರೀ. ಹೆಂಗೆ ಕಾಣತ್ತ ರಾಣಿ? ರಾಣಿ ಮಿಂಚಾಕತ್ತ ಇಲ್ಲ? ಹಾಂ, ಬೆಂಕಿ ಮಸ್ತ್ ಕಾಣತ್ತಾಳ್ರಿ. ಲವ್ ಆಗಾಕತ್ತೈತಿ ರಾಣಿ ಮ್ಯಾಗ. ನಡ್ರಪ್ಪ, ಹೋಗೋಣ ಸೀದಾ ಮನೆಗೆ. ಓಕೆ.
ಚಲೋ ರಾಣಿ, ಹೋಗೋಣ ಮನೆಗೆ. ನಡೀಪ, ಯಾಕೆ ಲೇಟ್ ಮಾಡೋದು? ಈಗ ತಾನೇ ಮನೆಗೆ ಬಂದ್ಬಿಟ್ಟಿನಿ. ಮನೆ ಒಳಗೆ ಪಂಚಮಿ ಹಬ್ಬದ ಸಲುವಾಗಿ ಏನೇನು ತಯಾರಿ ನಡೆದ ತೋರಿಸ್ತೀನಿ ಬರ್ರಿ ನಿಮಗೆ. ಯಾ, ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ಚಕ್ಲಿ ಅದೆಲ್ಲ ರೆಡಿ ಮಾಡಕತ್ತಾರ. ಇಲ್ಲಿ ಉಂಡಿ ರೆಡಿ ಆಗ್ಯಾವ. ತಿನ್ಲೇ ನಡಿತೈತೆ ತಿಂದ್ರೆ? ಬೆಲ್ಲ ಆಗ್ಯಾವಿಲ್ಲ ಜಾಸ್ತಿ. ಇದಕ್ಕೆ ಇದು ಹಾಕಿದ ಕಮ್ಮರ ತೀರಡ್ ಕೆಮ್ಮ ಆಗತ್ತದ. ಹ್ಞೂ, ಹಂಗೆ ಇದು ಮಾಡು, ಕಮ್ಮರ್ ಒಟ್ಟೆ ಹತ್ತಿಸ್ಕೊಡ್ಬೇಡ. ಸೊ ಉಂಡಿ ಎದ್ರ ಉಂಡಿ? ಬೆಸನ್ ಉಂಡಿ ಏನಿದು?
ಹ್ಞೂ.
ಬೆಸನ್ ಉಂಡಿ ಮಾಡ್ಯಾರ, ಚಕ್ಲಿ ಮಾಡಕತ್ತಾರ. ಸೊ ಹೆಂಗಾಗೈತಿ ಟೇಸ್ಟ್ ಹೇಳ್ತೀನಂತ. ಹ್ಞೂ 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 ಚಲೋ ಆಗ, ಚಲೋ ಆಗ. ಯಾರು ಮಾಡ್ರ?
ನಮ್ಮ.
ನಿಮ್ಮ ಮಾಮ. ಉಂಡಿ ಯಾರು ಕಟ್ಟಾರ?
ಆಕಿನ ಕಟ್ಟ.
ಯಾರು?
ಅರವ್ವ.
ಹ್ಞೂ ಹ್ಞೂ ಮಸ್ತ್ ಆಗ್ಯಾವ.
ಆಕಿದು. ಇದ್ರ ಉಂಡಿ ಕಟ್ಟಿದ.
ಚಕ್ಲಿ ತಾಯಿ.
ರವಾದ ಉಂಡಿ.
ಚಕ್ಲಿ ಚಕ್ಲಿ ತಾನು ಅಂತ ಒಂದು ಚಕ್ಲಿ ತಾ. ಹ್ಞೂ, ಚಕ್ಲಿ, ಇದು ಚಕ್ಲಿ ಹಂಗೆ ಟೇಸ್ಟ್ ಆಗಿದೆ ನಾವು. ಚಲೋ ಆಯ್ತು, ಚಲೋ ಆಯ್ತು. ಇನ್ನೇನು ಮಾಡಾಕಿದೆ?
ಆತಿಲ್ಲ.
ಚಕ್ಲಿ ಆದ್ರೆ ಆತಿಲ್ಲ, ಏನೂ ಇರಲ್ಲ ಉಳ್ಕಿದ.
ಹ್ಞೂ. ಏನಿಲ್ಲ.
ಸುಮ್ಮನೆ ಎಲ್ಲ ಕಿಲ ಮಾಡ್ಕೊ, ಯಾರು ತಿನ್ನಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ಮಾಡ್ತಾ ಇದ್ದೆ.
ಜರ್ಜರ್ ಮಾಡಿ ನೆಪ್ಪ ನಾನು.
ಏ ಜರ
ಪುಟಾಣಿ ತೆಗ್ದೇನಿ, ಶೇಂಗಾ ತೆಗ್ದೇನಿ.
ಕರ್ಕೊಂಡು ಇದು ಮಾಡಿದೆ.
ಎಷ್ಟು ಮಾಡ್ಯಾರ?
ಏ, ನೀ ಚಲೋತ್ನ ಮಾಡ್ಲ ಚಕ್ಲಿ ರೌಂಡ್ ರೌಂಡ್.
ನೀವು ಮಾಡ್ಬಾ, ನಾನು ಮಾಡೋದಲ್ಲ.
ಏ ಮಾಡ, ಎಲ್ಲ ಬರ್ತೈತೆ.
ಇದು ಮಂದಿರದಾಗ ಮುರ್ತಂದ್ರೆ.
ಚಲೋ ಚಲೋ ಮಾಡಂಗ, ಹಂಗೆ ಅರ್ಧಂಬರ್ಧ ಮಾಡಬಾರ್ದದು. ಚಲೋ ಹೊತ್ನ ರೌಂಡ್ ರೌಂಡ್ ಆಗ್ಬೇಕದು. ಹೆಂಗಾರ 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 ಕಲಿಯಾಕೆ.
ನೀವು ಮಾಡುವ.
ನಾ ಬರಂಗಿಲ್ಲ, ನಾನು ಮಾಡಕ್ಕೆ ಬರ್ತೈತೆ, ನನಗೆ ಹೇಳ್ತಿದ್ದಿಲ್ಲ ನಾ. ಹ್ಞೂ, ಈಗ ಹೇಳಿ ಹೆಂಗೆ ಮಾಡೋದು?
ಏನ ಬರ್ತದೆ?
ಏನು ಬಂದಿಲ್ಲ.